ನೋಡಪ್ಪ, ಸುಮ್ಮನೆ ಬಂದು ಇಲ್ಲಿ ಬಾಯಿಗೆ ಬಂದಂಗೆ ಮಾತಾಡಬೇಡ. ಈ ಜವಾಬ್ದಾರಿ ಎಲ್ಲ ತಗೊಂಡಿರೋದು ನಮ್ಮ ಅಳಿನು. ನಾವು ಸುಮ್ಮನೆ ನೋಡ್ಕೊಂತ ಇದ್ರಷ್ಟೇ. ನಮ್ಮ ಅಳಿನ ಹತ್ರ ಹೋಗಿ ಮಾತಾಡು. ಇಲ್ಲೆಲ್ಲ ಬಂದು ನೀನು ಕೂಗಾಡೋದು ಕಿಚ್ಚಾಡೋದು ಮಾಡಿದ್ರೆ ನಾನಷ್ಟೇ, ನಾವು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಏನು ನೀನು ಮಾಡ್ತಾರ ಕೆಲಸ? ಅಲ್ಲಮ್ಮ, ಇದೊಳ್ಳೆ ಚೆನ್ನಾಗೈತಲ್ಲಮ್ಮ ನ್ಯಾಯ. ಹಾಂ, ನನ್ನ ಮಕ್ಕಳನ್ನ ಕರ್ಕೊಂಬಂದ್ಬಿಟ್ಟು ನಿಮ್ಮ ಮನೆಗೆ ಇಕ್ಕೊಂಬಿಟ್ಟು ಇವತ್ತು ಕಳ್ಸಲ್ಲ ನಮ್ಮ ಅಳಿನ ಕೇಳು ಅಂತಂದ್ರೆ ನಿಮ್ಮ ಅಳಿನ್ಯಾರು? ನಿಮ್ಮ ಅಳಿನಾರಮ್ಮ? ನನ್ಕ ಅವ್ನ ಕೈ ಏನು ಸಂಬಂಧ? ನನ್ನ ಮಕ್ಕಳು ನಾನು ಕರ್ಕೊಂಡು ಹೋಗ್ತೀನಿ. ಹಾಂ, ಇನ್ನೊಬ್ಬ ಮಗಳಿಲ್ಲ, ಅವಳೇನೋ ನಾ ಮಾರ್ಬಿಟ್ಟು ಬಾಯಿಗೆ ಹಾಕೊಂಬಿಟ್ರೇನಾ? ಮಾರಿರ್ತೀರ ಬಿಡು, ಇದ್ದಿದ್ರೆ ಇವ್ರ ಜೊತೆಗೆ ಇರೋಳು. ಅಪ್ಪ ಬಾಯಿ ಮುಚ್ಚಪ್ಪ, ಸಾಕು, ಬಾಯಿ ಮುಚ್ಚು. ದೊಡ್ಡಮ್ಮನವರು ಅಂತ ಕೆಲಸ ಏನು ಮಾಡಿಲ್ಲ. ಶೋಭಿತಕ್ಕನವ್ರ ಮನೆಗೆ ಅವಳೆ ರಕ್ಷಾ. ನೀ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ, ನಡಿ ಇಲ್ಲಿಂದ ನೀನು.
ತಾತ, ನಮ್ಮ ಅಪ್ಪನ್ ಕಳ್ಸ್ಬಿಡು ತಾತ, ನಂಗೆ ದಿಗ್ಲತ್ತೈತ್ ತಾತ. ತಾತ, ನಮ್ಮ ಅಪ್ಪನ್ ಕಳ್ಸ್ಬಿಡು ತಾತ. ತಾತ, ತಿರ್ಗಾ ಕರ್ಕೊಂಡೋಗಿ ಅವ್ರ ಮನೆ ಮಾರಕ್ ಬಿಡ್ತಾನ ತಾತ. ತಾತ, ನಂಗೆ ದಿಗ್ಲತ್ತೈತ್ ತಾತ, ನಮ್ಮ ಅಪ್ಪನ್ ಕಳ್ಸಿ ತಾತ, ಕಳ್ಸಿ ತಾತ.
ಲೇ ಲೇ ರಶ್ಮಿ, ಎಷ್ಟು ನಾಟಕ ಆಡ್ತಾ ಇದೀಯ? ಹಾಂ, ಎಷ್ಟು ನಾಟಕ ಆಡ್ತಾ ಇದೀಯ? ಏನು ಅವ್ರ ಮನೆಗೆ ನಿಮ್ಮ ಮನೇನ ಹೊಡೆದು ಬಡ್ದು ಸಾಯಿಸ್ತಾ ಇದ್ರೇನೆ? ನಡೀರಿ ಅವ್ರ ಮನೆಗೆ ಇರೀರಿ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು. ಇವರು ಕೂಲಿ ಕೆಲ್ಸಕ್ಕೆಲ್ಲ ಕಳಿಸ್ತಾರೆ, ಸರಿಯಾಗಿ ಊಟ ಹಾಕಲ್ಲ ನಿಮ್ಕ. ಮನೆಗ ಮುಚ್ರೆ ಕಸರೆ ಎಲ್ಲ ತೊಳೆಯಕ್ಕೆ ಇಕ್ಕಂತಾರೆ ನಿಮ್ಮನ್ನ, ಬಟ್ಟೆಗೆ ಹೋಗಿಸ್ತಾರೆ. ನಡೀರಿ ಇಲ್ಲಿಂದ, ನಡೀರಿ, ನಾನು ಚೆನ್ನಾಗಿ ನೋಡ್ಕೊಂತೀನಿ ನಡಿ.
ಯಾಕಲೇ, ನಮ್ಮ ದ್ಯಾವಮ್ಮನ ಹೇಳಿದ ಅರ್ಥ ಆಗಿಲ್ಲೇನಾ? ನಮ್ಮ ಹುಡುಗನ್ ಬರಬೇಕು, ನಮ್ಮ ಹುಡುಗನ ಹತ್ರ ಮಾತಾಡಿ ಆಮೇಲೆ ನಿನ್ನ ಮಕ್ಕಳು ನೀನು ಕರ್ಕೊಂಡು ಹೋಗೋ. ನಾವು ಕಳ್ಸಲ್ಲ, ನಾವೆಲ್ಲ ನಿನ್ನ ಮಕ್ಕಳನ್ನ ಕರ್ಕೊಂಬಂದಿರೋದು. ನಿಮ್ಮ ಮಕ್ಕಳ ಜವಾಬ್ದಾರಿ ಏನಿದ್ರು ನಮ್ಮ ದೇವರು ವಿಜಯಪ್ಪಂದು, ಅವ್ರನ್ನ ಕೇಳಬೇಕು ಹೋಗಿ ನೀನು. ನಮ್ಮ ಹತ್ರ ಎಲ್ಲ ನಿನ್ನ ಬಾಲ ಬಿಚ್ಚೋದು. ನಿನ್ನ ಪೌರುಷ ಏನಿದ್ರು ನಮ್ಮ ವಿಜಯಪ್ಪನ ಹತ್ರ ತೋರಿಸು.
ಯಾವನ ಅವ್ನ ದೇವ್ರು, ಯಾವನವನ ಕಿತ್ತದನೋ ಬರ್ಲಿ, ಅವ್ನು ಕೇಳ್ತೀನಿ, ಬರ್ಬೇಕು ಅವನು. ನೋಡಿ ಅವ್ನಿಗೆ ಏನು ಕೆಲಸ ಕೊಡ್ತೀನಿ ಅಂತ ನೋಡ್ತಾ ಇರೋ. ಅಪ್ಪ, ಇನ್ನೊಂದೇ ಒಂದು ಮಾತೇನಾದರೂ ವಿಜಯ್ ಭಾವನ್ ಬಗ್ಗೆ ಮಾತಾಡಿದಿ ಅಂದ್ರೆ ನೋಡು ಆಮೇಲೆ ಚೆನ್ನಾಗಿರಲ್ಲ. ಯಾಕೆ ಯಾಕೆ ಇಷ್ಟು ರೋಚಿಗೆ ಹೇಳ್ತಾ ಇದೀಯಾ? ಯಾಕೆ ಮದುವೆಗಿದ್ವೆ ಮಾಡ್ಕೊಂತೀನಿ ಅಂದೇನೋ, ಅದಕ್ಕೆ ನೀನು ಹಿಂಗೆ ಹಾರಾಡ್ತಾ ಇರೋದು? ಥು, ಏನು ಮಾತಂತ ಮಾತಾಡ್ತಾ ಇದೀಯಪ್ಪ? ತಂದೆ ಸಮಾನ ಭಾವನು ಅಂತಂದ್ರೆ ನಿನ್ನಂತ ಕಚ್ಚಡ ಅಲ್ಲ ನಮ್ಮ ಭಾವನು. ನಿನ್ನಂತ ಬೇಡ ಹೊಲ್ಸು ಮಾತೆಲ್ಲ ಮಾತಾಡೋದು. ಒಟ್ಟಿಗೆ ಏನು ತಿಂತೀಯಪ್ಪ? ಅನ್ನ ತಿಂತೀಯ, ಮಣ್ಣು ತಿಂತೀಯ ನೀನು? ಎಂಥ ಮಾತು ಮಾತಾಡ್ತಾ ಇದೀಯಾ? ದೇವ್ರಪ್ಪ ದೇವ್ರು ನಮ್ಮ ಭಾವನು. ಇದೇ ಲಾಸ್ಟ್, ಇನ್ನೊಂದ್ಸತಿ ಅವ್ರ ಬಗ್ಗೆ ನಾನು ಕೆಟ್ಟದಾಗ ಮಾತಾಡಿದ್ದಿ ಅಂದ್ರೆ ನೋಡಿ ನಿನ್ ಕೈತೆ. ಯಾವನವನು ಯಾವನವನು ಬರಲಿ ಅವ್ನು, ಯಾವನ ಬರಲಿ ನೋಡಿ ಅವ್ನು ಕೇಳ್ತೀನಿ ಸರಿಯಾಗಿ. ಯಾವನವನೋ ಕರ್ಕೊಂಬರೋದು ನನ್ನ ಮಕ್ಕಳನ್ನ. ಯಾಕೆ ನಾನಿಲ್ಲ ಗತಿ? ನನ್ನ ಮಕ್ಕಳ ಜವಾಬ್ದಾರಿ ಅವ್ರ್ಯಾವನ್ ತಕೊಳಕ, ಯಾವನವನ್ ತಕೊಳಕಂತ. ಅವ್ರ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ಕೂಡ ನಿನಗಿಲ್ಲಪ್ಪ, ಯೋಗ್ಯತೆ ಕೂಡ ನಿನಗಿಲ್ಲ, ತಿಳ್ಕೊ. ಓಹೋ, ಇಷ್ಟೊಂದು ತಲೆ ಸೋರವನೇನೋ ನಿಮ್ಗೆಲ್ಲ ನೀನು? ಹಾಂ, ತಲೆ ಸೋರವನೇನೋ ನೋಡ್ಕೊ, ಕರ್ಕೊಂಡೋಗಿ ಏನೋ ಮಾರ್ಗಿರ ಆಗ್ದ ನಿಮ್ಮನ್ನು. ಬಾಯ್ ಬಿಟ್ರೆ ಬರೀ ಮಾರೋದೇ ಮಾತಾಡ್ತಾ ಇದೆಯಲ್ಲ ನೀನೇನು ಸಂಸಾರಸ್ನ ಇಲ್ಲ ಗುಂಡ್ರು ಗೋವಿನ? ಹಾಂ, ಗುಂಡ್ರು ಗೋವಿನ ನೀನು?
ಅಲ್ಲ, ಎಂಥ ಜನಗಳಿರ್ಬೇಕು ನೀವು? ಹಾಂ, ನನ್ನ ಮಕ್ಕಳನ್ನ ಕರ್ಕೊಂಬಂದು ಇಕ್ಕೊಂಡು ನನ್ನೇ ಆಟ ಆಡಿಸ್ತಾ ಇದ್ದೀರಲ್ಲ, ಎಂಥ ಜನ ಇರಬೇಕು.
ತಾತ ಕಳಿಸ್ಬಿಡು ತಾತ ನಮ್ಮ ಅಪ್ಪನ. ಬೇಡ ತಾತ, ನಮ್ಮ ಅಪ್ಪನ ನಮ್ಕ ಬೇಡ ತಾತ. ತಾತ ಬಿಡಪ್ಪ ನನ್ನ ಬಿಡು, ನಾನು ಬರಲ್ಲ.
ಯಾಕೆ ಬರಲ್ಲ? ಯಾಕೆ ಬರಲ್ಲ? ನಾನು ನಿಮ್ಮ ಅಪ್ಪನ ಕೂಗ್ತಾ ಇರೋದು. ನಡಿ ನಡಿಯೇ ನಡಿ, ಆಯ್ತು ನಡಿ. ನಿಮ್ಮಿಬ್ಬರಿಗೂ ನಡಿ, ಒಂದು ರೂಮಾಗ ಹಾಕಿ ಕೂಡಾಕಿದ್ರೆ ಅವಾಗ ನಿಮ್ಮಿಬ್ಬರಿಗೂ ದುರಂತ ನಡೀತೈತೆ, ನಡೀರಿ. ಅಪ್ಪ, ಮಾನವಾಗಿ ಬಿಟ್ಬಿಡು ರಶ್ಮಿನ, ಇಲ್ಲ ಅಂತಂದ್ರೆ ನಾನು ನಿನ್ನ ಸುಮ್ಮನೆ ಬಿಡಲ್ಲ ಅಷ್ಟೇ, ಸಾಯ್ಸಾಕ್ತೀನಿ ನಾನು ನಿನ್ನ. ಬಿಡಪ್ಪ ರಶ್ಮಿನ, ಬಿಡಪ್ಪ. ಲೈ, ಯಾಕೋ ಯಾಕೋ ನಾಗ ನಿಂಗೇನೋ ಬಂದಿರೋದು ಬರಬಾರ್ದು? ಯಾಕೋ ಮಕ್ಕಳ ಹಿಂಸೆ ಕೊಡ್ತಾ ಇದೆಯಾ? ಬಿಡ ಮಗುನ, ಬಿಡೋ. ನಾವೆಲ್ಲ ಇಟ್ಕೊಂಡೆ ಇಷ್ಟು ಹಿಂಸೆ ಕೊಡ್ತಾ ಇರೋ ನೀನು, ಯಾರು ಇಲ್ದಿದ್ದಾಗ ಇನ್ನೆಷ್ಟು ಹಿಂಸೆ ಕೊಡಬೇಡ ಮಕ್ಕಳ್ಕ. ಅಯ್ಯೋ ಪಾಪಿ, ನೀನೇನು ಮನುಷ್ಯನ ಇಲ್ಲ ಮೃಗನೋ?
ಬಿಡೋ ಮಗುನ, ಸುಮ್ಮನೆ ಇಲ್ಲಿಂದ ಹೋಗ್ಬಿಡು. ಅನ್ಯಾಯವಾಗಿ ಪೊಲೀಸರ ಕೈಲಿ ಏಟುಗಳು ತಿನ್ಬೇಡ. ನನ್ನ ಮೊಮ್ಮಗನ ಬಂದರೆ ನಿಂಗೆ ಇನ್ನೇನಿಲ್ಲ, ಗಾಚಾರ ಬಿಡಿಸ್ಬಿಡ್ತಾನೆ.
ಯಾವನವನ ನಿಮ್ಮ ಮೊಮ್ಮಗನ? ಯಾವನ? ಹಾಂ, ಬರಲಿ, ಕಳಿಸು ನಮ್ಮೂರ್ಕ. ಇವರಿಬ್ಬರನ್ನ ಅಲ್ಲಿಗೆ ಕರ್ಕೊಂಡು ಹೋಗಿತ್ತೀನಿ, ಕಳಿಸು, ಬರಲಿ ಅವನು ಯಾವನ, ನಾನು ನೋಡೇ ಬಿಡ್ತೀನಿ ಒಂದು ಕೈಯೇ. ಇವಾಗ ನೀನು ಕರ್ಕೊಂಡು ಹೋಗ್ತೀಯ ಅಂತಂದ್ರೆ ನಾವು ಬರೋರು ಇರ್ಬೇಕಲ್ಲಪ್ಪ ನಿನ್ನ ಜೊತೆಗ. ಹಾಂ, ಬರೋರು ಇರ್ಬೇಕಲ್ಲ. ನಾವೇನಕ್ಕೆ ಬರ್ತೀವಿ? ನಮ್ಮ ಪ್ರಾಣ ಹೋದ್ರೂ ನಿನ್ನ ಜೊತೆಗೆ ನಾವು ಬರಲ್ಲ. ಓ ಹಂಗೇನು? ಆಯ್ತು ಸರಿ, ಪ್ರಾಣ ತೆಗೆದುಬಿಟ್ಟು ಎತ್ಕೊಂಡು ಹೋಗ್ತೀನಿ ಬಿಡು.
ದೊಡಮ್ಮ ದೊಡಮ್ಮ, ನಾನು ಬಿಡಿಸ್ಕೊ ದೊಡಮ್ಮ, ನಾನು ಹೋಗಲ್ಲ ದೊಡಮ್ಮ ನಮ್ಮ ಅಪ್ಪನ ಜೊತೆಗ. ನಮ್ಮ ಅಪ್ಪನ್ ಬೇಡ ದೊಡಮ್ಮ, ದೊಡಮ್ಮ ಬೇಡ ದೊಡಮ್ಮ. ತಾತ.
ಆಗ ನನ್ನ ಮೊಮ್ಮಗನ ಬರ್ತಾವನಿರು, ನಿನ್ನ ಕೈ ಕಾಲು ಮುರಿತಾನೆ.
ವಿಜಯ್ ಮಾಮ, ವಿಜಯ್ ಮಾಮ.
ಹಾಯ್, ಯಾರೋ ನೀನು? ಯಾಕೋ ಮಗುನ ಎತ್ಕೊಂಡಿದ್ಯಾ? ಯಾರಮ್ಮ ರಶ್ಮಿ ಇವನು? ಇನ್ಯಾರಪ್ಪ, ಅವ್ರ ಅಪ್ಪನು ಬಂದವನೇ. ನನ್ನ ಮಕ್ಕಳನ್ನ ಯಾಕೆ ಕರ್ಕೊಂಬಂದಿರೋದು ನೀವು ಅಂತ ಕರ್ಕೊಂಡೋಗಕ್ಕ. ಅತ್ತೆ, ಅವ್ರ ಮೂವರ ಹೆಸರಲ್ಲೂ 3-3 ಲಕ್ಷ ಫಿಕ್ಸೆಡ್ ಮಾಡಿದ್ದೀನಿ. ಅವ್ರಿಗೆ 20 ವರ್ಷ ಆದಮೇಲೆ ಯಾವಾಗಲಾದರೂ ತೊಗೊಬೋದು. ಇಲ್ಲ ಇದು ಡಬಲ್ ಆದರೂ ಆಗಿರ್ಬೋದು ಅಮೌಂಟು, ಇಲ್ಲ ತ್ರಿಬಲ್ ಆದರೂ ಆಗಿರ್ಬೋದು. ಅವರೇ ಸಿಗ್ನೇಚರ್ ಮಾಡಿ ಅಮೌಂಟ್ ತೊಗೊಬೇಕು. ಈ ಪೇಪರ್ ಜವಾಬ್ದಾರಿ ನಿಮ್ಮದು, ನೀವೇ ಭದ್ರವಾಗಿ ಇಟ್ಕೊಬೇಕು.
ಸರಿನಪ್ಪ, ನಾನು ಭದ್ರವಾಗಿ ಇಟ್ಕೊಂತೀನಿ. ಇವನೇನೋ ಒಂದು ಸ್ವಲ್ಪ ನೋಡಪ್ಪ.
ಇವರೆಲ್ಲ ಯಾವ ಲೆಕ್ಕ ಅತ್ತೆ? ಎಂತೆಂಥವ್ರನ್ನ ನೋಡಿದಿರಂತೆ, ಇವನು ಯಾವ ಲೆಕ್ಕ? ನೀವು ತಗೊಳ್ಳಿ ಈ ಪೇಪರ್ನ, ಆದಷ್ಟು ನೀವು ಭದ್ರವಾಗಿರ್ಬೇಕತ್ತೆ. 20 ವರ್ಷ ಆದಮೇಲೆ ಅವ್ರ ಕೈ ತಲುಪಿಸೋ ಜವಾಬ್ದಾರಿ ನಿಮ್ಮದು. ರೇಖಾ, ಪಕ್ಕಕ್ಕೆ ಬಾ. ಏಯ್, ಮಗುನ ಕೆಳಗೆ ಬಿಡು, ಬಿಡೋ ಕೆಳಕ್ಕೆ ಮಗುನ. ಏಯ್, ನಿನಗೆ ಹೇಳ್ತಾ ಇರೋದು, ಮಗುನ ಕೆಳಗೆ ಬಿಡೋ, ಬಿಡೋ ಕೆಳಕ್ಕೆ.
ಏಯ್, ನೀನ್ಯಾವನೋ ನನ್ನ ಮಗುನ ಕೆಳಗೆ ಬಿಡು ಅಂತ ಹೇಳಕ್ಕ? ಅವ್ರು ನನ್ನ ಮಕ್ಕಳು, ನನ್ನ ಇಷ್ಟ, ಏನಾದರೂ ಮಾಡ್ಕೊಂತೀನಿ. ನೀನು ಯಾವನ ನನ್ನ ಕೆಳಕ್ಕೆ? ನಡಿಯಲೈ, ನಡಿಯ ಇಲ್ಲಿಂದ.
ಏಯ್, ನೋಡ್ಕೊಂಡು ಮಾತಾಡಲ್ಲ, ಏಯ್ ನೋಡ್ಕೊಂಡು ಮಾತಾಡೋ. ಯಾರು ಅನ್ಕೊಂಡಿದ್ಯಾ? ಯಾರು ಅನ್ಕೊಂಡಿದ್ಯಾ? ತಾತ ಸುಮ್ಮನೆ ರೀ, ಇಂಥವ್ರಿಗೆಲ್ಲ ನಾವು ಭಯ ಬಿದ್ದರೆ ಅಷ್ಟೇನಾ? ಏಯ್, ಜಾಗ ಖಾಲಿ ಮಾಡಿ ಇಲ್ಲಿಂದ, ಜಾಗ ಖಾಲಿ ಮಾಡೋ, ಜಾಗ ಖಾಲಿ ಮಾಡ್ಬೇಕು ನೀನು ಇಲ್ಲಿಂದ. ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಇಲ್ಲಿಂದ ಹೊಟ್ಟೋಗ್ಬಿಡು. ಅನ್ಯಾಯವಾಗಿ ನನ್ನ ಕೈಲಿ ಏಟ್ ತಿಂದು ಹೋಗ್ಬೇಡ. ಇದೇ ಲಾಸ್ಟು. ಇನ್ನೊಂದು ಸರಿ ಏನಾದರೂ ಆ ಮಕ್ಕಳ ತಂಟೆಗೆ ಬಂದಿದ್ದೀ ಅಂತಂದರೆ ನಿನ್ನನ್ನು ಏನು ಮಾಡೋಕ್ಕೂ ರೇಸಲ್ಲ ನಾನು, ಆಯಿತಾ? ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡೋ.
ನಾನು ಹೋಗ್ಬೇಕಾ ಇಲ್ಲಿಂದ? ಹೋಗ್ಬೇಕೇನಾ?
ಊನಲ್ಲೇ ಊನು ನಡಿಯೋ ಇಲ್ಲಿಂದ ಲೇ, ಗಾಂಚಲಿ ಮಾಡಬೇಡ ನನ್ನ ಹತ್ರ, ಜಾಗ ಖಾಲಿ ಮಾಡಲೇ.
ಹೌದಾ? ನಿಮ್ಮ ಅತ್ತೆ ಕೈಗೈತಲ್ಲ ಪೇಪರು, ಅದು ನನಗೆ ಕೊಡು, ನಾನು ಓದ್ತೀನಿ. ಏನೋ ಮೂರು ಜನ ಹೆಸ್ರಾಗು 3-3 ಲಕ್ಷ ಫಿಕ್ಸ್ ಮಾಡಿದ್ಯಲ್ಲ, ಆ ದುಡ್ಡೆಲ್ಲ ನನಗೆ ಬರಲಿ. ನಾನು ಸಾಯೋವರೆಗೂ ಆ ಮಕ್ಕಳ ಸುದ್ದಿಗೆ ಬರಲ್ಲ.
ನಾನ್ಯಾಕೆ ಕೊಡಲಿ ಆ ದುಡ್ಡನ್ನ ನಿನಗೆ? ಅವ್ರು ಮೂವರ್ಗಂತ ಹಾಕಿರೋದು, ಅವ್ರ ಆಸರೆಗಾಗಲಿ ಆ ದುಡ್ಡು ಅಂತ, ನಿನಗೆ ಕೊಡೋಕ್ಕಲ್ಲ. ನಿನ್ನಂಥ ಕುಡುಕ್ ನನ್ನ ಮಕ್ಕಳಿಗೆಲ್ಲ ದುಡ್ಡು ಕೊಟ್ಟರೆ ಅಷ್ಟೇ, ಇನ್ನು ನಾವೇ ದೇಶ ಆಳ್ತೀವಿ ಅಂತೀರಿ. ನಿನ್ನಂಥ ಕುಡುಕ್ ನನ್ನ ಮಗು ನಡಿಯೋ ಇಲ್ಲಿಂದ, ಸುಮ್ಮನೆ ನನ್ನ ಕೋಪ ಬರ್ಸ್ಬೇಡ, ಜಾಗ ಖಾಲಿ ಮಾಡೋ.
ಅಲ್ಲ, ಇದರಲ್ಲೇ ಲೆಕ್ಕಾಚಾರನೇ. ಈ ಕಡೆ ನನ್ನ ಮಕ್ಕಳನ್ನೂ ಕೊಡಲ್ಲ ಅಂತೀಯ, ಅವ್ರ ಹೆಸರನ್ನಾಗ ಫಿಕ್ಸೆಡ್ ಮಾಡಿರೋ ದುಡ್ಡು ಕೊಡಲ್ಲ ಅಂತೀಯಲ್ಲ. ಹಾಂ, ನಾನು ಹೆಂಗೆ ಹೋಗ್ಲಿ ಇವಾಗ? ನನ್ನ ಮಕ್ಕಳನ್ನ ಕಳಿಸು ನನ್ನ ಜೊತೆಗ.
ಫಿಕ್ಸೆಡ್ ಮಾಡಿದ್ದೀನಿ, ಮಾಡಿಲ್ಲ ಅಂತೇಳಿಲ್ಲ. ನಿನಗೆ ಯಾಕೆ ಕೊಡ್ಬೇಕಾ ದುಡ್ಡು? ಹಾಂ, ನಿನಗೆ ಯಾಕೆ ಕೊಡಬೇಕು? ಆ ಮಕ್ಕಳಿಗೋಸ್ಕರ ಏನು ಮಾಡಿದ್ಯಾ ನೀನು? ಏನು ಮಾಡಿದ್ಯಾ ಅಂತೇಳು, ಆಮೇಲೆ ದುಡ್ಡು ಕೊಡ್ತೀನಿ ನಿಂಗೆ.
ನನ್ನ ಮಕ್ಕಳನ್ನ ನಾನು ಸಾಕಿದ್ದೀನಿ, ಇಷ್ಟು ದಿನದಿಂದ ಸಾಕಿದ್ದೀನಿ. ಅವರು ಎಳೆ ಮಕ್ಕಳಾಗಿಂದ ಸಾಕಿರೋದು ಇವರಲ್ಲ, ನೀನಲ್ಲ, ನಾನು ಸಾಕಿರೋದು. ಇಲ್ಲ ಮವ, ಸುಳ್ಳು ಹೇಳ್ತಾವ್ರಿ. ಇಲ್ಲ, ನಾನೇ ಕೂಲಿ ಮಾಡ್ಕೊಂಡು ಇವರಿಬ್ಬರನ್ನೂ ಸಾಕಿದ್ದು, ರಕ್ಷಣೆಲ್ಲ. ಸುಳ್ಳು ಹೇಳ್ತಾವ್ರೆ, ಕೇಳ್ಬೇಡ್ರಿ ಅವ್ರ ಮಾತನ್ನ, ಸುಳ್ಳು. ಏಯ್ ಬಾಯ್ ಮುಚ್ಚೆ ಸಾಕು. ಶ್ರೀಮಂತರು ಬಂದ್ಬಿಟ್ಟವ್ರಂತ ಈ ಬಡಪ್ಪನ್ನ ಮರಿತಾ ಇದೀಯ ನೀನು? ಹಾಂ, ಶ್ರೀಮಂತರು ಸಿಕ್ಕವ್ರೆ ಅಂತ ಎಂಥ ಮೋಸಗಾರ ಮಕ್ಕಳು ನೀವು? ಹಾಂ, ಶ್ರೀಮಂತ್ರನಾಗ್ಲಿ ಬಡವ್ರನಾಗ್ಲಿ ಒಳ್ಳೆ ಮನ್ಸಿದ್ರೆ ಎಲ್ಲರೂ ನಿನ್ನ ಜೊತೆಗೆ ಇರ್ತಾರಪ್ಪ. ನಿನ್ನ ಹತ್ರ ಅದೇ ಇಲ್ಲಲ್ಲ. ನಮ್ಮನ್ನ ತಗೊಂಡೋಗಿ ಅವ್ರಿಗೆ ಮಾರಂತಲ್ಲ, ನಿಂಗೆ ಹೆಂಗಪ್ಪ ಮನ್ಸು ಬಂತು? ಹೆಂಗ್ ಮನ್ಸು ಬಂತು? ನಾವೇನಾದ್ರೂ ನಿನ್ನ ಒಂದ್ ದಿವಸ ಆದ್ರೂ 1 ರೂಪಾಯಿ ಕಾಸು ಕೇಳ್ತಾ? ನಮ್ಮ ಪಾಡಿಗೆ ನಾನು ಕೂಲಿ ಮಾಡ್ಕೊಂಡು ಮಕ್ಕಳನ್ನ ಸಾಕಂತ ಇದ್ನಲ್ಲ, ನೀನು ಯಾಕಪ್ಪ ಹಂಗೆ ಮಾಡಿದ್ದು? ಹ್ಞೂ, ನೀವು ಕೇಳ್ದಾಗೆಲ್ಲ ಕೆಜಿ ಕೆಜಿಗಳು ಅಕ್ಕಿ, ಸಕ್ಕರೆ, ಕಾಫಿ ಪುಡಿ ಎಲ್ಲ ತಂದಿಕ್ತೀನಿ, ತಿನ್ಕೊಂಡು ಆರಾಮಾಗಿ ಮನೆಗಿರೀರಂತೆ. ಏನು ನಿಮ್ಮ ಅಮ್ಮನ ಊಟದ ಮನೆಯಿಂದ ಕೋಟಿಗೆ ಕೋಟಿಗಳು ಮೂಟೆ ಕಟ್ಕೊಂಬಂದು ಇಕ್ಕಿದ್ಲು ನಿಮ್ಮನ್ನ ಸಾಕಕ್ಕ. ಮಕ್ಕಳು ನೋಡಿ ಇರೋದು ಬೀಡು ಮುಂದೆವು. ಥೂ, ದರಿದ್ರಗಳು ನೀವೊಂದು ನಂಕ. ಅವಳೆಲ್ಲ ಇನ್ನೊಬ್ಳು ಎತ್ತೋದ್ಲ ಅವಳು, ಅವಳನ್ನೆಲ್ಲ ಮಾರಾಕಿತ್ತಾರೆ ಇವರು, ಮಾರ್ಬಿಟ್ಟು ಬಾಯಿಗೆ ಹಾಕೊಂಡಿರ್ತಾರೆ.
ಆವಾಗಿಂದ ನೋಡ್ತಾ ಇದ್ದೀನಿ, ಒಳ್ಳೆ ಮಾತು ಹೇಳಿದ್ರೆ ನಿಂಗೆ ಅರ್ಥ ಆಗಲ್ಲ. ಹಾಂ, ಗಾಂಚಲಿ ಮಾಡ್ತೀಯಾ? ಯಾರ ಹತ್ರ ನಿಂಗೆ ಗಾಂಚಲಿ ಮಾಡ್ತಾ ಇರೋದು? ಮಕ್ಕಳ ಹೆಸ್ರಿಗೆ ಫಿಕ್ಸೆಡ್ ಮಾಡಿರೋ ದುಡ್ಡು ಬೇಕಂತೆ. ಖುಷಿ ಪಡೋದು ಬಿಟ್ಬಿಟ್ಟು ದುಡ್ಡು ಬೇಕು ಅಂತ ಕೇಳ್ತೀಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ಯಾರೋ ಸಹಾಯ ಮಾಡಿದ್ರಲ್ಲಪ್ಪ ನನ್ನ ಮಕ್ಕಳಿಗೆ ಅಂತ ಖುಷಿ ಪಡೋ, ಖುಷಿ ಪಡೋ. ಯಾಕೆ ಇಂಥ ಕೆಟ್ಟ ಬುದ್ಧಿ ಕಲ್ತಿದ್ಯಾ ನೀನು? ಪಾಪ ಆ ಕಂದುಗಳು ಎಲ್ಲಿ ಹೋಗ್ತವೆ? ಹಾಂ, ನಿನ್ನಂಥ ತಂದೆ ಯಾರಿಗೂ ಬೇಡ. ಥ್ವ, ಇಂಥವ್ರು ಇನ್ನ ಪ್ರಪಂಚದ ಮೇಲೆ ಅವರಾ?
ಲೇ, ನನ್ನ ಮೇಲೆ ಕೈ ಮಾಡ್ತೀನಾ? ನನ್ನ ಮೇಲೆ ಕೈ ಮಾಡ್ತೀಯಾ? ನೋಡ್ಕೊಂತೀನ ನಿನ್ನೊಂದು ಕೈಯೇ ನೋಡ್ಕೊಂತೀನಿ.
ಲೈ, ನೀನೇನ ನನ್ನನ್ನು ನೋಡ್ಕೊಳೋದು? ನೀನೇನ ನನ್ನನ್ನು ನೋಡ್ಕೊಳೋದು? ಹೋಗ ಲೈ, ಹೋಗ, ಜಾಗ ಖಾಲಿ ಮಾಡ ಇಲ್ಲಿಂದ.
ಓದ್ತೀನಾ? ಓದ್ತೀನಿ. ನಿನ್ನನ್ನು ಸುಮ್ಮನೆ ಬಿಡ್ತೀನ ನಾನು? ಸುಮ್ಮನೆ ಬಿಡ್ತೀನಾ?